Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಸೆಪ್ಟೆಂಬರ್ 27ರಂದು ಗೋಣಿಕೊಪ್ಪಲುವಿನಲ್ಲಿ ಮಹಿಳಾ ದಸರಾ ಮಾಧ್ಯಮ ಗೋಷ್ಠಿಯಲ್ಲಿ ಕಾರ್ಯಕ್ರಮದ ವಿವರ ನೀಡಿದ ಎಂ.ಮಂಜುಳಾ. ಮಹಿಳಾ ದಸರಾ ಸಮಿತಿಯ ಅಧ್ಯಕ್ಷರಾಗಿರುವ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಮಂಜುಳಾ. ಮಹಿಳಾ ದಸರಾದ ಲೋಗೋ ಬಿಡುಗಡೆಗೊಳಿಸಿ ಕಾರ್ಯಕ್ರಮದ ವಿವರ ನೀಡಿದ ಮಹಿಳಾ ದಸರಾ ಪದಾಧಿಕಾರಿಗಳು. ಮುಂಜಾನೆಯಿಂದಲೇ ಮಹಿಳಾ ದಸರಾ ಆರಂಭ, ನಾನಾ ಕಾರ್ಯಕ್ರಮಗಳ ಆಯೋಜನೆ. ಕ್ರೀಡೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಒತ್ತು ನೀಡಿರುವ ಮಹಿಳಾ ದಸರಾ ಸಮಿತಿ ಶ್ರೀ ಕಾವೇರಿ ದಸರಾ ಸಮಿತಿಯ ಸಹಯೋಗದೊಂದಿಗೆ ನಡೆಯಲಿರುವ ಕಾರ್ಯಕ್ರಮ. ಮಹಿಳಾ ದಸರಾ ಸಮಿತಿಯ ಹಲವು ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಲೋಗೋ ಬಿಡುಗಡೆ ಕಾರ್ಯಕ್ರಮ.
47ನೇ ಗೋಣಿಕೊಪ್ಪ ದಸರಾ ಜನೋತ್ಸವ ಮಹಿಳಾ ದಸರಾದ ಕಾರ್ಯಕ್ರಮವನ್ನು ದಿನಾಂಕ 27ರಂದು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಉಪಾಧ್ಯಕ್ಷರಾದಂತಹ ಧನಲಕ್ಷ್ಮಿ, ಕಾರ್ಯದರ್ಶಿಯವರಾದಂತಹ ಸಪುರಬಾನು ಹಾಗೂ ಖಜಾಂಜಿಯವರಾದ ಸುನೀತಾ ಮತ್ತು ಗೌರವಾಧ್ಯಕ್ಷರಾದಂಥ ಚೈತ್ರ ಮೇಡಮ್ ಮತ್ತು ಉಪಾಧ್ಯಕ್ಷರಾದ ಕುಸುಮಾ ಮೇಡಮ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಹಾಗೂ ಅವರಿಗೆ ನಾನು ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನನ್ನ ಎಲ್ಲ ಸ್ನೇಹಿತರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸುತ್ತಾ ಈ ದಿನ ನಮ್ಮ ಮಹಿಳಾ ದಸರಾದ ಕಾರ್ಯಕ್ರಮದ ಒಂದು ಸಭೆಯನ್ನು ಏರ್ಪಡಿಸಿದ್ದೇವೆ. ಇದರಲ್ಲಿ ಪತ್ರಿಕೆಗೆ ನಾವು ಈ ದಿನ ನಮ್ಮ ಕಾರ್ಯಕ್ರಮದ ಪಟ್ಟಿಯನ್ನು ಬಿಡುಗಡೆ ಮಾಡುತ್ತಿದ್ದೇವೆ. ಇದರ ಕಾರ್ಯಕ್ರಮದ ಮೊದಲಿಗೆ ಇದು ಕ್ರೀಡೆಗಳಿರುತ್ತೆ. ಬೆಳಿಗ್ಗೆ 9:30ರಿಂದ ನಮ್ಮ ವಿನೂತನವಾಗಿ ನಾವು ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬೆಳಿಗ್ಗೆ 9:30ರಿಂದ 10:30 ಗಂಟೆಯವರೆಗೆ ನಡೆಯುವ ಸ್ಪರ್ಧೆಗಳು ಹೂ ಜೋಡಣೆ. ಈ ಸ್ಪರ್ಧೆಗೆ ಬೇಕಾಗುವ ಸಾಮಗ್ರಿಗಳನ್ನು ಸ್ಪರ್ಧಿಗಳೇ ತರತಕ್ಕದ್ದು. ಒಂದು, ಬೆಂಕಿ ಇಲ್ಲದ ಅಡುಗೆ, ಮೆಹಂದಿ ಹಾಕುವುದು, ಮಹಿಳೆಯರ ಸ್ವಯ ಉತ್ಪನ್ನ ಮಾರುಕಟ್ಟೆ. ನಂತರ ಬೆಳಿಗ್ಗೆ 10ರಿಂದ 12 ಗಂಟೆಯವರೆಗೆ ನಡೆಯುವ ಸ್ಪರ್ಧೆಗಳು. ಒಂದು, ನಿಂಬೆಹಣ್ಣು ಮತ್ತು ಸ್ಪೂನ್ ಓಟ. ಎರಡನೆಯದು ಬಾಂಬ್ ಇನ್ the city, ಚೀಲದ ಓಟ. 4, ವೇಗದ ನಡಿಗೆ, ಕೇವಲ 60 ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ಮಾತ್ರ. ಮಧ್ಯಾಹ್ನ 12 ಗಂಟೆಯ ನಂತರ ಹಗ್ಗಜಗ್ಗಾಟ ಸ್ಪರ್ಧೆ ನಡೆಯುತ್ತದೆ. ತಂಡದಲ್ಲಿ ಕೇವಲ 7 ಜನ ಇರಬೇಕು.
ವಿಶೇಷ ಸೂಚನೆ: ಹೂ ಜೋಡಣೆ, ಬೆಂಕಿ ಇಲ್ಲದೆ ಅಡುಗೆ, ಮೆಹಂದಿ ಹಾಕುವ ಸ್ಪರ್ಧೆಗೆ ಬೇಕಾಗುವ ಸಾಮಗ್ರಿಗಳನ್ನು ಸ್ಪರ್ಧಿಗಳೇ ತರತಕ್ಕದ್ದು. ಇದಾದ ನಂತರ ಊಟದ ವ್ಯವಸ್ಥೆ ಇರುತ್ತೆ. ನಂತರ ಮಧ್ಯಾಹ್ನ 1ರಿಂದ ವೇದಿಕೆಯಲ್ಲಿ ನಡೆಯುವ ಸಾಂಸ್ಕೃತಿಕ ಸ್ಪರ್ಧೆಗಳು. ಸಾಮೂಹಿಕ ನೃತ್ಯ. ಸೂಚನೆ: ತಂಡದಲ್ಲಿ 8ರಿಂದ 12 ಜನ ಇರಬೇಕು. ಕೇವಲ ಯಾವುದಾದರೂ ಒಂದು ಕನ್ನಡ ಚಲನಚಿತ್ರ ಗೀತೆಗಳಿಗೆ ಮಾತ್ರ ನೃತ್ಯ ಮಾಡಬೇಕು. ಫ್ಯೂಷನ್ ಹಾಗೂ ರಿಮಿಕ್ಸ್ ಮಾಡಲು ಅವಕಾಶವಿರುವುದಿಲ್ಲ. ಸಮಯ ಕೇವಲ 5 ನಿಮಿಷ. ಅದಾದ ನಂತರ ಎರಡನೇದು ಸಾಮೂಹಿಕ ಜನಪದ ಗೀತೆ. ಕರ್ನಾಟಕದಲ್ಲಿನ ಯಾವುದೇ ಮೂಲ ಜಾನಪದ ಗೀತೆಗಳಾಗಿರಬಹುದು. ತಂಡದಲ್ಲಿ 8ರಿಂದ 12 ಜನ ಇರಬೇಕು. ಸಮಯ 4 ನಿಮಿಷ ಮಾತ್ರ. ಇದಾದ ನಂತರ 3 ಛದ್ಮವೇಷ ಸ್ಪರ್ಧೆ. ಸೂಚನೆ: ಕೇವಲ ಪೌರಾಣಿಕ ವೇಷವನ್ನು ಧರಿಸುವುದು. ಯಾವುದೇ ಮಾತು ಅಥವಾ ಶಬ್ದವನ್ನು ಉಂಟು ಮಾಡಲು ಅವಕಾಶವಿರುವುದಿಲ್ಲ. ವಿಶೇಷ ಸೂಚನೆ: ಮಹಿಳೆಯರು ಸ್ವ ಉತ್ಪನ್ನ ಮಾರುಕಟ್ಟೆ ಸ್ಪರ್ಧೆಯ ಆಸಕ್ತರು ಕೆಳಗಿನ ದೂರವಾಣಿ ಮೂಲಕ ಸಂಪರ್ಕಿಸಬಹುದಾಗಿದೆ. ವಿವಾಹಿತ ಮಹಿಳೆಯರಿಗೆ ಮಾತ್ರ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಶ್ರೀಮತಿ ಮಂಜುಳಾ ಎಂ 9448721017, ಶ್ರೀಮತಿ ಸಪುರಾ ಬಾನು ಕಾರ್ಯದರ್ಶಿ 8861364346, ಶ್ರೀಮತಿ ಸುನೀತಾ ಖಜಾಂಜಿ 9611636054. ಈ ದೂರವಾಣಿ ಸಂಖ್ಯೆಗೆ ತಮ್ಮ ಸಂಪರ್ಕ ಮಾಡ್ಬೋದು ಅಂತ ನಾನು ಕೇಳ್ಕೊಳ್ತೇನೆ. ಈ ಕಾರ್ಯಕ್ರಮದಲ್ಲಿ ವಿವಿಧ ಕಡೆಯಿಂದ ಎಲ್ಲ ಮಹಿಳೆಯರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಗಳಿಸಿಕೊಡಬೇಕಾಗಿ ನಾನು ಎಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.